ಸೊ ತಿರ್ಗೋ ಈ ಕಡೆ ಭೀಷ್ಮ ತಿರ್ಗೋ, ಹಾಂ ತಿರುಗ್ದ ನೋಡ್ರಿ. ಹಾಯ್ ನಮಸ್ಕಾರ, ನಾನಂದು ನೀವು ನೋಡ್ತಾ ಇದ್ದೀರಾ ನಮ್ಮದು Nam ista. ಸ್ನೇಹಿತರೆ, ಅಟ್ ಪ್ರೆಸೆಂಟ್ ಈಗ ನಾವು ದುಬಾರೆ ಆನೆ ಶಿಬಿರದಲ್ಲಿದ್ದೀವಿ. ಸೊ ಯಾರ ಮುಂದೆ ಅಂತಂದರೆ ಭೀಷ್ಮ. ಇವನಿಗೆ ಇನ್ನೊಂದು ಹೆಸರಿತ್ತು, ಮೌಂಟೇನ್ ಅಂತ. ಈ ಒಂದು ಹಾಸನದ ಸಕಲೇಶ್ಪುರ ಭಾಗದಲ್ಲಿ ತುಂಬ ಐಪನ ಕ್ರಿಯೇಟ್ ಮಾಡಿದ್ದ. ಅವರು ಇವರು ಹೇಳೋ ಪ್ರಕಾರ ಇತಿಹಾಸ ಬೇರೆ ಥರನೇ ಹೇಳುತ್ತೆ, ಆದರೆ ನಮಗೆ ಆವಾಗಿನ ಮೌಂಟೇನ್ ಬೇಡ, ಸೊ ಇವಾಗಿನ ಭೀಷ್ಮನೇ ಸಾಕು. ಸ್ನೇಹಿತರೆ, ಇವಂಗ ವಯಸ್ಸೀಗ ಮೂವತ್ತೊಂದು ವರ್ಷ, ಹಾಗೆ ಎತ್ತರ ಒಂದು ಎಂಟು ಅಡಿ ನಾಲ್ಕು ಇಂಚಿದ್ದಾನೆ, ಒಂದು ತೂಕ ಒಂದು ನಾಲ್ಕು ಸಾವಿರದ ಐನೂರು ಕೆ ಜಿ ಇರಬಹುದು ಅಂತ. ಆ್ಯಂಡ್ ಇದರ ಮಾವುತರ್ ಬಂದು ಜೆ ಪಿ here ಅಂತ. ಸ್ನೇಹಿತರೆ, ನಾವು ನಾರ್ಮಲಾಗಿ ಇವನು ಕರಡಿ, ವಿಕ್ರಾಂತ್ ಇವೆಲ್ಲ ಕೂಡ ಏನಪ್ಪ ಅಂತಂದರೆ ಒಂದೇ ಬ್ಯಾಚ್. ನನಗೆ ಆ್ಯಕ್ಚುಲಿ ಸಮ್ಟೈಮ್ಸ್ ಬೇಜಾರಾಗೋದೇನಪ್ಪ ಅಂತಂದರೆ ವಿಕ್ರಾಂತ್ನ ಇಲ್ಲಿಗೆ ಕರ್ಕೊಂಬರ್ಬೇಕಾಗಿತ್ತು ಅಂತ, ಬಟ್ ಅವನ್ನ ಸಕ್ಕರೆ ಬೈಲಿಗೆ ಶಿಫ್ಟ್ ಮಾಡಿಬಿಟ್ರೆ ರೀಸನಿಂದ ಈ ಬೆಸ್ಟ್ ಬ್ಯಾಚ್ ಎಲ್ಲ ಹೊರಟೋಯ್ತು. ಸೊ ರಿಮೈನಿಂಗ್ ಏನಪ್ಪ ಅಂತಂದರೆ ಈಗ ನಮ್ಮ ಬ್ಯಾಚಲ್ಲಿ ಇಲ್ಲಿ ಭೀಷ್ಮ ಇದ್ದಾನೆ, ಸೊ ಕರಡಿ ಆಲಿಯಾಸ್ ಬಬ್ರು ವಾಹನ ಇದ್ದಾನೆ, ಆ್ಯಂಡ್ ಸೀಗೆ ಇದ್ದಾನೆ. ರಿಮೈನಿಂಗ್ ಹೇಳಬೇಕು ಅಂತಂದರೆ
ಭೀಷ್ಮ ಅಲಿಯಾಸ್ ಮೌಂಟೇನ್ ಈ ಒಂದು ಹಾಸನ ಸುತ್ತಮುತ್ತ ತನ್ನದೇ ಆದ ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿದ್ದ ಇವನು. ನಿಜ, ಇವನು ಅಪಾಯಕಾರಿ ಆನೆ ಅಲ್ವೇ ಅಲ್ಲ, ಇವನು ತುಂಬ ಅಪಾಯಕಾರಿ ಆನೆ. ಒಂದು ವೇಳೆ ಇವನನ್ನು ಕ್ಯಾಪ್ಚರ್ ಮಾಡೋಕ್ಕಿಂತ ಮುಂಚೆ ಸೋಷಿಯಲ್ ಮೀಡಿಯಾ ತುಂಬ ಆಕ್ಟಿವ್ ಆಗಿದ್ದಿದ್ರೆ ನಮ್ಮ ಬಬ್ರು ವಾಹನ ಎಷ್ಟು ಐಪನ್ನು ಕ್ರಿಯೇಟ್ ಮಾಡಿದ್ನೋ ಅದಕ್ಕಿಂತ ಎರಡರಷ್ಟು ಐಪನ್ನು ನಮ್ಮ ಭೀಷ್ಮ ಕ್ರಿಯೇಟ್ ಮಾಡಿದ್ದ. ಸೊ ಇವನ ಜೊತೆ ಸದಾ ಬೆನ್ನೆಲುಬಾಗಿ ನಿಲ್ತಾ ಇದ್ದಿದ್ದು ಗುಂಡ, ಆಗಾಗ ಭೇಟಿ ಆಗುತ್ತಾ ಇದ್ದಿದ್ದು ಕರಡಿ ಮತ್ತು ವಿಕ್ರಾಂತ್. ಸೊ ಇಷ್ಟು ಬ್ರ್ಯಾಂಡನ್ನು ಸೊ ನಮ್ಮ ಮೌಂಟೇನ್ ಕ್ರಿಯೇಟ್ ಮಾಡಿದ್ದ.
ಸೊ ರಿಮೈನಿಂಗ್ ಹೇಳಬೇಕು ಅಂತಂದರೆ ದೇಹ ತುಂಬ ಚೆನ್ನಾಗಿ ಬೆಳೆದಿದೆ. ಆ್ಯಂಡ್ ತೋಕೆ ಬಾಲ ನೋಡಿ, ಸೊ ಬಾಲನೂ ಅಷ್ಟೇ ಚೆನ್ನಾಗಿದೆ. ಸೊ ಮೇಯ್ನಾಗಿ ಏನು ಅಂತಂದರೆ ಇವನಲ್ಲಿ ಅಬ್ಸರ್ವ್ ಮಾಡಬೇಕಾಗಿರೋದು, ಸ್ವಲ್ಪ ಹೈಟ್ ಕಡಿಮೆ ಆಗಿದ್ರು ಕೂಡ ಫಿಸಿಕ್ ಮಾತ್ರ ಹೆವಿ ಆಗಿದ್ದಾನೆ. ಸೊ ನಮಗೆ ಸೊ ನಾವು ತುಂಬ ಜನ ಮ್ಯಾಕ್ಸಿಮಮ್ ಏನು ಮಾಡ್ತೀವಿ ಅಂದರೆ ತುಂಬ ಹೈಟ್ ಇರೋ ಆನೆಗಳನ್ನ ತುಂಬ ಲೈಕ್ ಮಾಡ್ತೀವಿ. ಆದರೆ ಸೊ ನಿಮಗೆ ತಿಳಿದೇ ಇರ್ತಕ್ಕಂಥ ಏನಪ್ಪ ಅಂತಂದರೆ ಸೊ ಭೀಷ್ಮ ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾನೆ. ಆ್ಯಂಡ್ ಇವನ ಏನು ಫೇಸ್ ಏನಿದೆಯಲ್ಲ, ಭೀಷ್ಮ ಸರ್ ತಿರುಗಿ ಸರ್ ಈ ಕಡೆ ತಿರ್ಗೋ. ಸೊ ಮುಖ ಏನಿದೆಯಲ್ಲ, ಮುಖ ತುಂಬ ಬ್ರಾಡ್ ಇದೆ, ನೀವು ಅಬ್ಸರ್ವ್ ಮಾಡ್ಬೋದು. ಇರೋ ಆನೆಗಳಿಗಿಂತ ಸೊ ಮುಖ ತುಂಬ ಅಗಲ ಇರೋದು ಏನಪ್ಪ ಅಂತಂದರೆ ಸೊ ನಮ್ಮ ಭೀಷ್ಮಂದು. ಆ್ಯಂಡ್ ಹೇಳಬೇಕು ಅಂತಂದರೆ ಸೊ ತಿರ್ಗೋ ಬಿ ಕಡೆ ಭೀಷ್ಮ ತಿರ್ಗೋ, ಹಾಂ ತಿರುಗ್ದ ನೋಡ್ರಿ.
ಸೊ ನೋಡ್ತಾ ಇದ್ದೀರಾ, ಸೊ ಸೊ ಆ ಮುಖ ನೋಡಿ ಎಷ್ಟು ಬ್ರಾಡ್ ಇದೆ. ಆ್ಯಂಡ್ ದಂತ ಅಷ್ಟೇ, ಹಿಡ್ದಾಗ ತುಂಬ ಚಿಕ್ಕದಾಗಿತ್ತು, ಬಟ್ ಈಗ ದಂತ ಆಲ್ಮೋಸ್ಟ್ ಒಂದು ಎರಡು ಅಡಿ ಕೂಡ ಬೆಳೆದಿದೆ. ಮೇ ಬಿ ಅದು ಇನ್ನೂ ಬೆಳಿಬೋದು ಅಂತ ಅಂದ್ಕೊಳ್ತೀನಿ, ಇನ್ನೊಂದು ಹತ್ತತ್ರ ಇನ್ನೂ ಒಂದೂವರೆ ಅಡಿ ದಂತ ಬೆಳಿಬೋದು. ಸೊ ಹೈಟ್ the possibility ನಾವು ನೋಡೋದಾದರೆ ಇನ್ನೊಂದು ಮೂರಿಂದ ಒಂದು ನಾಲ್ಕು ಇಂಚು ಹೈಟ್ ಆಗ್ಬೋದು ಅಂತ. ಸೊ ಆ್ಯಂಡ್ ಇವನು ಕೂಡ ಆದಷ್ಟು ಬೇಗ ದಸರಾಗೆ ಬರಲಿ. ಸೊ ನಾವು ಕೂಡ ಇವನ ದಸರಾದಲ್ಲಿ ಹತ್ತಿರದಿಂದ ನೋಡೋಣ. ಸೊ ನಾವು ಇವನಿಗೆ ಒಳ್ಳೆ ಟ್ರೀಟ್ಮೆಂಟನ್ನು ದಸರಾದಲ್ಲಿ ಕೊಡ್ತೀವಿ, ಚೆನ್ನಾಗಿರಲಿ. ಆ್ಯಂಡ್ ಇನ್ನೇನು ಹೇಳ್ಬೇಕು ನಮ್ಮ ಭೀಷ್ಮನ ಬಗ್ಗೆ? ಸೊ ಭೀಷ್ಮನ ಬಗ್ಗೆ ಒಂದೇ ಹೇಳೋದು, ಅವನು ತುಂಬ ಚೆನ್ನಾಗಿರಲಿ, ಒಂದು ನೂರು ವರ್ಷ ಚೆನ್ನಾಗಿರಲಿ, ಅವನಿಗೆ ಯಾವುದೇ ಕಷ್ಟ ಬರದೇ ಇರಲಿ, ಯಾವುದೇ ದುಃಖ ಆಗದೆ ಇರ್ತಕ್ಕಂಥ ಯಾವುದೂ ಇನ್ಸಿಡೆಂಟ್ಸ್ ಆಗಬಾರ್ದು ಅಂತ ದೇವರಲ್ಲಿ ಬೇಡ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank.